ಖಂಡಿತ. ಎಸ್ ಎಸ್ ಮತ್ತೆ ಕಾರ್ಯಕ್ರಮದ ಕಡೆ ಬರೋದಾದ್ರೆ, ಕಾರ್ಯಕ್ರಮ ಯಾವತ್ತು ನಡೆಯುತ್ತೆ, ಯಾರಿಗೆಲ್ಲ ಆಹ್ವಾನವಿರುತ್ತೆ, ಸಾರ್ವಜನಿಕರು ಭಾಗವಹಿಸಬಹುದಾ ಮತ್ತು ಸಮಯ ಏನು ಅಂತ?
ಸುಮಾರು 10,000ಕ್ಕೂ ಜಾಸ್ತಿ ಜನ ನಿಲ್ಬೋದಾದಂಥ ಒಂದು ಕ್ರೀಡಾಂಗಣ, ಅಂಬೇಡ್ಕರ್ ಕ್ರೀಡಾಂಗಣ, ಬಸವೇಶ್ವರ ನಗರದ್ದು, ಗಂಗಮ್ಮ ತಿಮ್ಮಯ್ಯ ಕಲ್ಯಾಣ ಮಂಟಪದ ಹಿಂಭಾಗದಲ್ಲಿರ್ತಕ್ಕಂಥ ಕ್ರೀಡಾಂಗಣ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದು ಎಲ್ಲರಿಗೂ ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥವರಿಗೆ ಗೊತ್ತಿರುವಂಥ ಕ್ರೀಡಾಂಗಣ.
ಹ್ಮ್.
ಬಹಳ ಅದ್ಭುತವಾಗಿದೆ ಅದು.
ಹ್ಮ್ ಹ್ಮ್
ಅಲ್ಲಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸುಮಾರು ಒಂದು 300 ಅಡಿ ಉದ್ದದ ವೇದಿಕೆ ಇದೆ. 300 ಅಡಿ ಉದ್ದ.
ಹ್ಮ್ ಹ್ಮ್ ಹ್ಮ್
ಅದು ಕೂತ್ಕೊಳ್ಳಿಕ್ಕೆ ಗ್ಯಾಲರಿ ಮಾಡಿದರು, ನಾವು ಅದನ್ನು ವೇದಿಕೆಯಾಗಿ ಕನ್ವರ್ಷನ್ ಮಾಡಿದ್ದೀವಿ.
ಓಕೆ. ಹ್ಮ್ ಹ್ಮ್
ಅದರೊಳಗಡೆ 3,000 ಜನ ಕೂತ್ಕೊಳ್ಬೋದಾದಂಥ ಒಂದು ವೇದಿಕೆ ಇದೆ.
ಸರಿ.
ಇಲ್ಲಿ ಸಭೆ ಮುಂಭಾಗದಲ್ಲಿ ಇರ್ತಕ್ಕಂಥ ಫೀಲ್ಡ್ ಏನಿದೆ ಅಷ್ಟನ್ನು ಸಾರ್ವಜನಿಕರಿಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾವೆ.
ಹ್ಮ್ ಹ್ಮ್ ಓಕೆ.
ಅವರೆಲ್ಲರೂ ಸಹ ಒಂದು 10,000 ಜನರಿಗೂ ಅಲ್ಲಿ ನಿಂತು ಕಾರ್ಯಕ್ರಮ ನೋಡ್ಬೋದು.
ಹ್ಮ್ ಹ್ಮ್
ಒಂದಂತೂ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಿಮ್ಮ ಮಾಧ್ಯಮದ ಮುಖಾಂತರ, ನಾವು ಎಷ್ಟು ಈ ಭಾಷೆಗೋಸ್ಕರ, ಎಷ್ಟು ಈ ನೆಲಕ್ಕೋಸ್ಕರ, ಎಷ್ಟು ಈ ಅನ್ನದೃಣಕ್ಕೋಸ್ಕರ ನಾವು ತೊಡಗಿಸ್ಕೊಳ್ತೀವೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂತೂ ಇಂಥದ್ದೊಂದು ಕಾರ್ಯಕ್ರಮ ಆಗಿರುವಾಗ ನಾವು ಅಟ್ಲೀಸ್ಟ್ ಒಂದು ಕೇಳೋದಕ್ಕಾದ್ರೂ ಸೌಜನ್ಯ ತೋರಿ ಅಲ್ಲಿ ಸೇರಬೇಕು.
ಹ್ಮ್
ಯಾಕೆಂದರೆ ನಮ್ಮ ಭಾಷೆ, ನಮ್ಮ ನಾಡು, ನಮ್ಮ ಅಕ್ಕ ತಂಗಿಯರು ಹಾಡ್ತಾ ಇರುವಂಥದ್ದು, ಇಂಥವ್ರ ಮುಂದೆ ನಾವುಗಳು ಮುಂದೆ ನಿಂತಾಗ ಅವರೆಲ್ಲರಿಗೂ ನಾವೊಂದು ರೀತಿಯಾದ ಪ್ರೋತ್ಸಾಹ ಕೊಟ್ಟಂಗಾಗಲ್ವೇ?
ಹೌದು.
ಹಾಡೋರಿಗೂ ಒಂದು ಸಭಿಕರಿದ್ದಾಗ, ಸಭೆ ಜೋರಾಗಿದ್ದಾಗ ಅವರಿಗೂ ಒಂದು ಹುಮ್ಮಸ್ಸು ಬರುತ್ತೆ.
ಖಂಡಿತ.
ಅಂಥ ಹುಮ್ಮಸ್ಸನ್ನು ತಂದುಕೊಡ್ಬೇಕಾದ್ದು ನಮ್ಮೆಲ್ಲ ಬೆಂಗಳೂರಿಗರ ಅಥವಾ ಸುತ್ತಮುತ್ತ ಇರ್ತಕ್ಕಂಥ ಕನ್ನಡಿಗರ ಕರ್ತವ್ಯ. ಬೆಂಗಳೂರಿನಲ್ಲಿ 14ನೇ ತಾರೀಕು ಡಿಸೆಂಬರು ಭಾನುವಾರ ಇದೆ, 4 ಗಂಟೆಗೆ ಪ್ರತಿಯೊಬ್ಬ ಕನ್ನಡಿಗನು ಏನಾರಾಗಲಿ ಒಂದು 2 ಗಂಟೆ ಕಳಿಬೇಕು ನಾನಲ್ಲಿ ಅಂಥೇಳಿ ಬಂದರೆ ಅದೇ ದೊಡ್ಡ ಕನ್ನಡಕ್ಕೆ ಸೇವೆ ನನಗೆ ಕೊಡ್ತಕ್ಕಂಥ ಗೌರವ ಅಂತ ತಿಳ್ಕೊಂಡು ನಾನೆಲ್ಲರನ್ನೂ ಕರೀತಾ ಇದ್ದೇನೆ.
ಹ್ಮ್ ಹ್ಮ್ ಎಸ್ ಎಸ್ ಈ ಕಾರ್ಯಕ್ರಮ ಅದ್ಭುತವಾದಂಥ ಯಶಸ್ಸು ಕಾಣಲಿ.
ಹೌದು.
ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ವೀಕ್ಷಕರು, ನಮ್ಮ ಸಾರ್ವಜನಿಕರು, ಮುಖ್ಯವಾಗಿ ಕನ್ನಡದ ಮನಸ್ಸುಗಳು ಅಲ್ಲಿ ಸೇರ್ಲಿ ಅಂತ ನಾವು ಕೂಡ ಆಶಿಸ್ತೇವೆ.